ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Mahanati ವೇದಿಕೆ ಮೇಲೆ ಚೆಲುವೆಯಾಗಿ ಮಿಂಚಿದಂಥ ಅಮೃತ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಭರ್ಜರಿ ಬ್ಯಾಚುಲರ್ ಸೀಸನ್ ಟು ಇತ್ತೀಚೆಗಷ್ಟೇ ಗ್ರ್ಯಾಂಡ್ ಆಗಿ ಮುಕ್ತಾಯ ಕಂಡಿತ್ತು. ಈ ಬಾರಿ ಭರ್ಜರಿ ಬ್ಯಾಚುಲರ್ಸ್ ಟೂ ವಿನ್ನರ್ ಪಟ್ಟವನ್ನು ಸುನಿಲ್ ಅವರು ಅಲಂಕರಿಸಿದ್ರು. ಸುನಿಲ್ಗೆ ಅಮೃತ ಅವರು ಜೋಡಿಯಾಗಿ ಕಾಣಿಸಿಕೊಂಡಿದ್ರು. ಇನ್ನು ಭರ್ಜರಿ ಬ್ಯಾಚುಲರ್ಸ್ ಟೂ ಕಾರ್ಯಕ್ರಮದಲ್ಲಿ ಸುನಿಲ್ ಹಾಗೂ ಅಮೃತ ಅವರು ಜೋಡಿ ವಿನ್ ಆಗಿತ್ತು. ಇನ್ನು ವಿನ್ನರ್ ಖುಷಿಯಲ್ಲಿದ್ದಂಥ ಸುನಿಲ್ ಹಾಗೂ ಅಮೃತ ಜೋಡಿ ನ್ಯೂಸ್ ಫಸ್ಟ್ನೊಂದಿಗೆ ಮಾತನಾಡಿದೆ. ಅದರಲ್ಲೂ ಅಮೃತ ಮಾಜಿ ಬಾಯ್ ಫ್ರೆಂಡ್ ಜೊತೆಗಿನ ಬ್ರೇಕಪ್ ಬಗ್ಗೆ ಹಂಚಿಕೊಂಡಿದ್ದಾರೆ. ಈ ಬಗ್ಗೆ ನ್ಯೂಸ್ ಫಸ್ಟ್ನೊಂದಿಗೆ ಮಾತನಾಡಿದ ಅಮೃತ, ಜೀವನ ಮುಂದೆ ಸಾಗುತ್ತೆ, ನಾವಿಬ್ಬರು ಪರಸ್ಪರ ಒಪ್ಪಂದದ ಮೇರೆಗೆ ಬ್ರೇಕಪ್ ಆದ್ವಿ. ನನ್ನಷ್ಟಕ್ಕೆ ನಾನೇ ಬ್ಯುಸಿಯಾದೆ. ಬ್ರೇಕಪ್ ಅಂದ ಕೂಡಲೇ ಡಿಪ್ರೆಷನ್ಗೆ ಹೋಗೋದು, ಅಳುತ್ತಾ ಕೂರೋದು ಅಲ್ಲ. ಈಗ ಕೆಲಸವೇ ನನ್ನ ಮುಖ್ಯ ಆದ್ಯತೆ. ಅದೇ ನನ್ನ ಫಸ್ಟ್ ಬಾಯ್ ಫ್ರೆಂಡ್. ಮದುವೆಯಾಗಿ ಜಗಳ ಮಾಡಿಕೊಂಡು ಎಲ್ಲೆಲ್ಲೋ ಓಡಿ ಹೋಗುವ ಬದಲು ಮ್ಯೂಚುವಲ್ ಆಗಿ ದೂರ ಆಗಿದ್ದೇವೆ ಎಂದಿದ್ದಾರೆ. ನಾವಿಬ್ಬರು ಮ್ಯೂಚುವಲ್ ಆಗಿನೇ ಬ್ರೇಕಪ್ ಆಗಿದ್ದೇವೆ ಎಂದು ಭರ್ಜರಿ ಬ್ಯಾಚುಲರ್ಸ್ನ ವಿನ್ನರ್ ಆದಂಥ ಸುನಿಲ್ ಅಮೃತ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಜ ಜೀವನದಲ್ಲಿ ಸುನಿಲ್ ಮತ್ತು ಅಮೃತ ಜೋಡಿಯಾಗಬೇಕು ಅಂತ ನಿಮಗೂ ಕೂಡ ಅನಿಸಿದ್ರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.